ಆಗಮಿಸಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಂತಹ ಸಿಂಹ
chickaballapur ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಗೃಹ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಕಡೆಗಣಿಸಿದೆ. ಸಂಸತ್ ಭವನದೊಳಗೆ ಪ್ರವೇಶ ಮಾಡದಂತೆ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿತು. ಅಲ್ಲದೆ ಕಾಂಗ್ರೆಸ್ ಪಕ್ಷದ ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿದ್ದ ವೇಳೆ ಅವರಿಗೆ ಭಾರತ ರತ್ನ ನೀಡದೆ ಕಡೆಗಣಿಸಿದರು ಎಂದು ನೇರವಾಗಿ ಆರೋಪಿಸಿದರು. ಅಂಬೇಡ್ಕರ್ ಅವರು ಮೃತರಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರನ್ನು ಗೌರವದಿಂದ ನಡೆಸಿಕೊಳ್ಳುವ ಬದಲಾಗಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಸಮಾಧಿಗೆ 113 ಎಕರೆ ಜಮೀನು ದೆಹಲಿಯಲ್ಲಿ ಬಳಸಿಕೊಂಡಿದೆ. ಇದು ಜಗತ್ತು ನೋಡಿದ ಸತ್ಯವಾಗಿದ್ದು, ಬಾಬಾ ಸಾಹೇಬರ ಸಮಾಧಿಗೆ ದೆಹಲಿಯಲ್ಲಿ ಜಾಗ ನೀಡದೆ ಕಾಂಗ್ರೆಸ್ ಕಡೆಗಣಿಸಿದೆ ಎಂದು ಸಮಾಧಾನ ವ್ಯಕ್ತಪಡಿಸಿದರು. ಬಿಹಾರದಲ್ಲಿ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ದಯನೀಯವಾಗಿ ಸೋತಿದ್ದು, ಈ ಸೋಲಿನಿಂದಾಗಿ ಪಕ್ಷದ ಮುಖಂಡ ರಾಹುಲ್ ಗಾಂಧಿ ಅವರು ಸತತವಾಗಿ 95ನೇ ಸೋಲಿನ ನಾಯಕರಾಗಿದ್ದಾರೆ. ಶೀಘ್ರದಲ್ಲಿಯೇ ಇವರ ಸೋಲಿನ ಶತಕ ಆಗುತ್ತದೆ ಎಂದರು. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ಸರ್ಕಾರವಾಗಿದ್ದು, ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಕಿತ್ತಾಟ ಆರಂಭಗೊಂಡಿದೆ. ರಾಜ್ಯದಲ್ಲಿ ಪ್ರಗತಿ ಶೂನ್ಯವಾಗಿದೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕೈಗೊಂಡಿರುವ ಸಂವಿಧಾನ ಸಮರ್ಪಣಾ ದಿನ ಮತ್ತು ಜಾಗೃತಿ ಸಪ್ತಾಹ ಜಿಲ್ಲೆಯ ಜನತೆಗೆ ಸಂವಿಧಾನದ ಮಹತ್ವ ಮತ್ತು ಅರಿವು ಮೂಡಿಸುವ ಕಾರ್ಯವಾಗಿದ್ದು, ಎಲ್ಲರೂ ಭಾಗವಹಿಸುವಂತೆ ಮನವಿ ಮಾಡಿದರು. ನವೆಂಬರ್ 26ರಂದು ಸಮರ್ಪಣಾ ದಿನ ಇರುವ ಕಾರಣ ಒಂದು ವಾರದ ಕಾಲ ಸಪ್ತಾಹ ನಡೆಸುತ್ತಿದ್ದು, ಈ ಸಪ್ತಾಹ ಯಶಸ್ಸಿಗೆ ಜಿಲ್ಲೆಯ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಶ್ರಮ ವಹಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡ ಪಿಎಸ್ ಲಕ್ಷ್ಮೀನಾರಾಯಣ ಗುಪ್ತಾ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹುಡಿ ಮಂಜುನಾಥ್, ಮಾಜಿ ಶಾಸಕ ರಾಜಣ್ಣ, ವೇಣುಗೋಪಾಲ್, ಬಾಲಗುಂಟಹಳ್ಳಿ ಗಂಗಾಧರ್, ಚಂದ್ರಣ್ಣ ಇದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಮೋಸ, ಯಾವ ರೀತಿ ಅವರನ್ನ ಪಾರ್ಲಿಮೆಂಟ್ಗೆ ಹೋಗದೆ ಇರ್ತಕ್ಕಂಥ ರೀತಿಯಲ್ಲಿ ತಡೆದ್ರು. ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅವರ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಅಂಬೇಡ್ಕರ್ ಅವರ ಸಹಾಯಕರಾಗಿದ್ದಂಥ ಕಾರ್ಜೋಳ್ಕರ್ ಅವ್ರನ್ನ ಅಂಬೇಡ್ಕರ್ ವಿರುದ್ಧವಾಗಿ ನಿಲ್ಲಿಸಿ ಅಂಬೇಡ್ಕರ್ ಅವರು ವಿದ್ಯಾವಂತರು, ಬುದ್ಧಿವಂತರು ಅಂತ ಬುದ್ಧಿವಂತರಿದ್ರೆ ನಮ್ದೇನು ನಡೆಯಲ್ಲ ಅಂತ ತಿಳ್ಕೊಂಡಿದ್ದಂತ ನೆಹರೂರವರು ಅವ್ರ ಚುನಾವಣೆಯಲ್ಲಿ ಯಾವ ರೀತಿ ಸೋಲ್ಸಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನೆಹರು ಅವ್ರ ಕಾಲದಿಂದನೂ ಇಂದಿರಾ ಗಾಂಧಿ ಅವ್ರ ಕಾಲದಿಂದನೂ ಅವರ ಸ್ವಾರ್ಥಕ್ಕಾಗಿ ಸಂವಿಧಾನದ ಮೂಲ ಉದ್ದೇಶವನ್ನು ಬದಿಗೆಟ್ಟು ಯಾವ ರೀತಿ ಅದನ್ನ ದುರುಪಯೋಗ ಪಡಿಸ್ಕೊಂಡ್ರು. ಇವತ್ತು ವೋಟ್ ಚೋರಿ ಅಂತ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು ನಿಜವಾಗ್ಲೂ ವೋಟ್ ಚೋರಿ ಮಾಡಿರ್ತಕ್ಕಂಥದ್ದು ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಇಂದಿರಾ ಗಾಂಧಿ ಅವ್ರನ್ನ ಕೋರ್ಟಲ್ಲಿ ಛೀಮಾರಿ ಹಾಕಿ ಅವರ ಆಯ್ಕೆಯನ್ನ ಅಸಿಂಧುಗೊಳಿಸಿದ್ದಕ್ಕೆ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ತಂದು ವೋಟ್ ಚೋರಿ ಮಾಡಿದ್ದೀರಿ, ನೀವು ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಅಂತೇಳಿ ಅವತ್ತೇ ಕೋರ್ಟ್ ತೀರ್ಮಾನ ಕೊಟ್ಟಿರ್ತಕ್ಕಂಥದ್ದು. ನಿಜವಾದ ವೋಟ್ ಚೋರಿ ಅವ್ರು ಯಾರು? ಈಗಿನ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ಅವರು ಹೇಳಿದಾರೆ ನಾವೇ ಹಾಕಂತ ಇದ್ರಿ ಓಟುಗಳು ಅಂತೇಳಿ. ಬಿಹಾರದ ಜಂಗಲ್ ರಾಜ್ ಹೋಗಿ ಇವತ್ತು NDA ಸರ್ಕಾರ ಬಂದಿದೆ. ಅವತ್ತಿಂದ ಕಾಂಗ್ರೆಸ್ ಅಲ್ಲಿ ಇದ್ದಂತ ಸರ್ಕಾರಗಳಲ್ಲಿ ಯಾವ ರೀತಿ ವೋಟ್ ಚೋರಿ ಮಾಡ್ತಾ ಇತ್ತು, ಅವ್ರ ವಿರುದ್ಧವಾಗಿ ಓಟ್ಗಳು ಬರುತ್ತೆ ಅಂತಾರೆ, ಯಾವ ರೀತಿ ಆ ಊರುಗಳಲ್ಲಿ ಜನರಿಗೆ ಓಟ್ ಹಾಕಂತ ಹಕ್ಕನ್ನ ಕಸ್ಕೊಂಡು ಅವರೇ ಓಟ್ ಹಾಕಿ ಅವ್ರ ವಿರುದ್ಧವಾಗಿ ಓಟ್ ಬಂದಿರತಕ್ಕಂಥ ಬೂತ್ಗಳನ್ನ ತಗೊಂಡೋಗಿ ಕೆರೆಯಲ್ಲಿ ನದಿಯಲ್ಲಿ ಬಿಸಾಕ್ ಬರ್ತಾ ಇದ್ದಂಥದ್ದು, ಕೊಲೆಗಳು ಮಾಡ್ತಾ ಇದ್ದಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ವೋಟ್ ಚೋರಿ ನಿಜವಾಗ್ಲೂ ಮಾಡಿರ್ತಕ್ಕಂಥದ್ದು ಆಲಿಬಾಬಾ 40 ಚೋರ್ಸ್ ಅಂತ ಹೇಳ್ಬಿಟ್ಟು INDA ಮಿತ್ರಕೂಟ ಮಾಡ್ಕೊಂಡಿದ್ದಾರೆ. ಇವರೇ ವಿನಃ NDA Narendra Modi ಅವರು ಭಾರತೀಯ ಜನತಾ ಪಾರ್ಟಿ ಅಲ್ಲ.
Marasnalli Narayana Swamy, Royals Kannada, Chikkaballapur.